ಸಾಧಾರಣಕಾಲದ ಹದಿನಾರನೆಯ ಸೋಮವಾರ. ಮೊದಲನೇ ವಾಚನ ವಿಮೋಚನಾ ಕಾಂಡದಿಂದ ವಾಚನ. ಫರೋಹನಿಗೆ ಇಸ್ರಾಯೇಲರು ಓಡಿ ಹೋದರೆಂಬ ಸುದ್ದಿ ಮುಟ್ಟಿತು. ಅವರ ಬಗ್ಗೆ ಅವನು ಹಾಗೂ ಅವನ ಪರಿವಾರದವರ ಮನಸ್ಸು ಮಾರ್ಪಟ್ಟಿತ್ತು. ನಮಗೆ ಗುಲಾಮರಾಗಿದ್ದ ಇಸ್ರಾಯೇಲರನ್ನು ನಾವೇಕೆ ಹೋಗಗೊಟ್ಟೆವು ಎಂದು ನೊಂದುಕೊಂಡರು. ಕೂಡಲೇ ಫರೋಹನು ತನ್ನ ರಥಬಲವನ್ನು ಸಜ್ಜುಗೊಳಿಸಿಕೊಂಡು ಸೈನ್ಯ ಸಮೇತನಾಗಿ ಹೊರಟನು. ಈಜಿಪ್ಟಿನ ಎಲ್ಲಾ ರಥಗಳನ್ನು, ಆರ್ನೂರು ಶ್ರೇಷ್ಠ ರಥಗಳನ್ನು ತೆಗೆದುಕೊಂಡು ಹೋದನು. ಈ ಎಲ್ಲಾ ರಥಗಳಲ್ಲಿ ಸೇನಾನಿಗಳಿದ್ದರು. ಈಜಿಪ್ಟ್ ರಾಜ ಫರೋಹನ ಹೃದಯವನ್ನು ಸರ್ವೇಶ್ವರ ಕಠಿಣಪಡಿಸಿದ್ದರಿಂದ ಅವನು ಇಸ್ರಾಯೇಲರನ್ನು ಬೆನ್ನಟ್ಟಿ ಹೋದನು. ಇತ್ತ ಅಟ್ಟಹಾಸದಿಂದ ಹೊರಟಿದ್ದರು. ಇಸ್ರಾಯೇಲರು ಈಜಿಪ್ಟಿನವರು, ಅಂದರೆ ಫರೋಹನ ಕುದುರೆಗಳು, ರಥಗಳು, ರಾಹುತರು, ಸೈನ್ಯದವರೆಲ್ಲರೂ ಅವನ ಹಿಂದೆ ಹೊರಟು ಇಸ್ರಾಯೇಲರ ಸಮೀಪಕ್ಕೆ ಬಂದರು. ಪಿಹರೋತಿನ ಬಳಿ ಬಾಳ್ಚೆಫೋನಿನ ಎದುರಾಗಿ ಸಮುದ್ರ ತೀರದಲ್ಲಿ ಇಳಿದುಕೊಳ್ಳುವಾಗಲೇ ಅವರ ಹತ್ತಿರಕ್ಕೆ ಬಂದರು. ಫರೋಹನು ಸಮೀಪಿಸುತ್ತಿರುವುದನ್ನು ಇಸ್ರಾಯೇಲರು ಕಣ್ಣೆತ್ತಿ ನೋಡಿದರು. ತಮ್ಮನ್ನು ಬೆನ್ನಟ್ಟಿ ಬಂದಿದ್ದ ಈಜಿಪ್ಟಿನರನ್ನು ಕಂಡು ಬಹಳವಾಗಿ ಭಯಪಟ್ಟು ಸರ್ವೇಶ್ವರನಿಗೆ ಮೊರೆಯಿಟ್ಟರು. ಮೋಶೆಗೆ ಅವರು, ಈಜಿಪ್ಟಿನಲ್ಲಿ ಸಮಾಧಿಗಳಿಲ್ಲವೆಂದು ಮರುಭೂಮಿಯಲ್ಲಿ ಸಾಯಲಿ ಎಂದು ನಮ್ಮನ್ನು ಇಲ್ಲಿಗೆ ಕರೆದು ತಂದಿರೋ? ಈಜಿಪ್ಟಿನಿಂದ ಕರೆದುಕೊಂಡು ಬಂದು ನಮಗೆ ಹೀಗೆ ಮಾಡಿಬಿಟ್ಟಿದ್ದೇಕೆ? ನಾವು ಈಜಿಪ್ಟಿನಲ್ಲಿರುವಾಗಲೇ ನಮ್ಮ ಗೊಡವೆಗೆ ಬರಬೇಡಿ, ನಾವು ಈಜಿಪ್ಟಿನವರಿಗೆ ಗುಲಾಮರಾಗಿಯೇ ಇರುತ್ತೇವೆ ಎಂದು ನಿಮಗೆ ನಾವು ಹೇಳಲಿಲ್ಲವೇ? ನಾವು ಈ ಮರುಭೂಮಿಯಲ್ಲಿ ಸಾಯುವುದಕ್ಕಿಂತ ಈಜಿಪ್ಟಿನವರಿಗೆ ಗುಲಾಮರಾಗಿರುವುದೇ ಮೇಲಲ್ಲವೇ ಎಂದು ದೂರಿದರು. ಅದಕ್ಕೆ ಮೋಶೆ ಆ ಜನರಿಗೆ, ಅಂಜಬೇಡಿ, ಸುಮ್ಮನಿರಿ, ಈ ದಿನ ಸರ್ವೇಶ್ವರ ನಿಮ್ಮನ್ನು ಹೇಗೆ ರಕ್ಷಿಸುತ್ತಾರೆಂದು ನೋಡಿ. ಈ ದಿನ ನೀವು ನೋಡುವ ಈಜಿಪ್ಟಿನರನ್ನು ಇನ್ನೆಂದಿಗೂ ನೋಡುವುದಿಲ್ಲ. ಸರ್ವೇಶ್ವರ ಸ್ವಾಮಿಯೇ ನಿಮ್ಮ ಪರವಾಗಿ ಯುದ್ಧ ಮಾಡುವರು, ನೀವು ನೆಮ್ಮದಿಯಿಂದಿರಿ ಎಂದು ಹೇಳಿದನು. ಆಗ ಸರ್ವೇಶ್ವರ, ನೀನೇಕೆ ನನಗೆ ಮೊರೆಯಿಡುತ್ತಿರುವೆ? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲರಿಗೆ ಹೇಳು. ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲರು ಸಮುದ್ರದ ಮಧ್ಯೆ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು. ನಾನು ಈಜಿಪ್ಟಿನರ ಹೃದಯಗಳನ್ನು ಕಠಿಣಪಡಿಸುವೆನು ಎಂದೇ ಅವರು ಇವರ ಹಿಂದೆ ಸಮುದ್ರದೊಳಗೆ ಹೋಗುವರು. ಆಗ ನಾನು ಫರೋಹನನ್ನು, ಅವನ ಸಮಸ್ತ ಸೈನ್ಯವನ್ನು, ರಥಗಳನ್ನು ಹಾಗೂ ರಾಹುತರನ್ನು ಸೋಲಿಸಿ ಪ್ರಖ್ಯಾತಿ ಹೊಂದಿದ ನಂತರ ನಾನೇ ಸರ್ವೇಶ್ವರ ಎಂಬುದನ್ನು ಈಜಿಪ್ಟಿನವರು ತಿಳಿದುಕೊಳ್ಳುವರು ಎಂದರು ಮೋಶೆಗೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಮಾಡೋಣ ಸರ್ವೇಶ್ವರನ ಗುಣಗಾನ, ಮಾಡೋಣ ಸರ್ವೇಶ್ವರನ ಗುಣಗಾನ, ಮಹೋನ್ನತ ಆತ ಗಳಿಸಿದ ವಿಜಯ. ಕುದುರೆಗಳನ್ನು ರಾಹುತರನ್ನು ಕಡಲಲ್ಲಿ ಕೆಡವಿ ನಾಶ ಮಾಡಿಹನು. ಆತನನ್ನು ವರ್ಣಿಸುವೆನು, ಆತನೆನ್ನ ದೇವನು. ಆತನನ್ನು ಸ್ತುತಿಸುವೆನು, ಆತನೆನ್ನ ಪಿತಗಳ ದೇವನು. ಶ್ಲೋಕ. ಮಾಡೋಣ ಸರ್ವೇಶ್ವರನ ಗುಣಗಾನ. ಸರ್ವೇಶ್ವರನು ಯುದ್ಧಶೂರನು, ಸರ್ವೇಶ್ವರ ಎಂಬುದು ಆತನ ನಾಮಧೇಯವು. ಫರೋಹನ ರಥಗಳನ್ನು ಸೈನಿಕರನ್ನು ಕೆಡವಿ ಬಿಟ್ಟನಾತ ಕಡಲಲ್ಲಿ. ಫರೋಹನ ವೀರ ಶ್ರೇಷ್ಠರನ್ನು ಮುಳುಗಿಸಿ ಬಿಟ್ಟನಾತ ಕೆಂಪು ಸಮುದ್ರದಲ್ಲಿ. ಶ್ಲೋಕ. ಮಾಡೋಣ ಸರ್ವೇಶ್ವರನ ಗುಣಗಾನ. ಮುಚ್ಚಿ ಬಿಟ್ಟಿದ್ದವರನ್ನು ಸಮುದ್ರದ ಸಾಗರವು, ಸೇರಿದವರನ್ನು ಕಲ್ಲಿನೋಪಾದಿ ಕಡಲಿನ ತಳವನ್ನು. ಹೇ ಸರ್ವೇಶ್ವರ, ನಿನ್ನ ಭುಜಬಲ ಶಕ್ತಿಯುತ, ಪುಡಿ ಪುಡಿ ಮಾಡಿತು ನಿನ್ನ ಶತ್ರುಗಳನ್ನು ಆ ಬಾಹುಬಲ. ಶ್ಲೋಕ. ಮಾಡೋಣ ಸರ್ವೇಶ್ವರನ ಗುಣಗಾನ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ತೋರು ನಿನ್ನ ಮುಖದರ್ಶನ ಈ ದಾಸನಿಗೆ, ನೀ ಕಲಿಸು ನಿನ್ನ ನಿಬಂಧನೆಗಳನ್ನು ಎನಗೆ. ಅಲ್ಲೆಲೂಯ. ಸಂತ ಮತ್ತಾಯರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಕೆಲವು ಮಂದಿ ಧರ್ಮಶಾಸ್ತ್ರಿಗಳು, ಫರಿಸಾಯರು ಯೇಸುವನ್ನು ಉದ್ದೇಶಿಸಿ, ಬೋಧಕರೇ, ನೀವು ಒಂದು ಸೂಚಕ ಕಾರ್ಯ ಮಾಡುವುದನ್ನು ನೋಡಬೇಕೆಂದಿದ್ದೇವೆ ಎಂದರು. ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು ಇಂತೆಂದರು, ಈ ಕೆಟ್ಟ ಹಾಗೂ ದೈವಭ್ರಷ್ಟ ಪೀಳಿಗೆ ಸೂಚಕ ಕಾರ್ಯವನ್ನು ಸಂಕೇತವಾಗಿ ಕೋರುತ್ತದೆ. ಪ್ರವಾದಿ ಯೋನನ ಸಂಕೇತವೇ ಹೊರತು ಬೇರೆ ಯಾವ ಸಂಕೇತವೂ ಇದಕ್ಕೆ ದೊರಕದು. ಯೋನನು ಮೂರು ದಿನ ಹಗಲು ರಾತ್ರಿ ದೊಡ್ಡ ಮೀನಿನ ಉದರದಲ್ಲಿದ್ದನು. ಅದರಂತೆಯೇ ನರಪುತ್ರನು ಮೂರು ದಿನ ಹಗಲು ರಾತ್ರಿ ಭೂಗರ್ಭದಲ್ಲಿರುವನು. ತೀರ್ಪಿನ ದಿನ ನಿನೆವೆ ನಗರದವರು ಈ ಪೀಳಿಗೆಗೆ ಎದುರಾಗಿ ನಿಂತು ಇದನ್ನು ಅಪರಾಧಿ ಎಂದು ಖಂಡಿಸುವರು. ಏಕೆಂದರೆ ಪ್ರವಾದಿ ಯೋನನ ಬೋಧನೆಯನ್ನು ಕೇಳಿ ಅವರು ಪಾಪಕ್ಕೆ ವಿಮುಖರಾದರು. ಆದರೆ ಪ್ರವಾದಿ ಯೋನನಿಗಿಂತಲೂ ಮೇಲಾದವನು ಇಗೋ ಇಲ್ಲಿದ್ದಾನೆ. ಅದೇ ತೀರ್ಪಿನ ದಿನ ದಕ್ಷಿಣದ ದೇಶದ ರಾಣಿ ಈ ಪೀಳಿಗೆಗೆ ಎದುರಾಗಿ ನಿಂತು ಇದನ್ನು ಅಪರಾಧಿ ಎಂದು ಖಂಡಿಸುವಳು. ಆಕೆ ಸೊಲೊಮೋನನ ಜ್ಞಾನೋಕ್ತಿಗಳನ್ನು ಕೇಳುವುದಕ್ಕಾಗಿ ದೂರ ದೇಶದಿಂದ ಬಂದಳು. ಆದರೆ ಸೊಲೊಮೋನನಿಗಿಂತಲೂ ಮೇಲಾದವನು ಇಗೋ ಇಲ್ಲಿದ್ದಾನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಸಂತ ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ. ಸಂತ ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ. ನಾ ಸೇರೋಣ ಒಂದಾಗಿ ಇಂದು. ಸುವರ್ಣೋತ್ಸವ ನಿತ್ಯೋತ್ಸವ.
ಸುವರ್ಣೋತ್ಸವ ನಿತ್ಯೋತ್ಸವ.
ಆದಿಶತಮಾನದಿಂದ ಕ್ರಿಸ್ತ ಸೇವೆ ನಡೆಯುತ್ತಿರಲು,
ಆದಿಶತಮಾನದಿಂದ ಕ್ರಿಸ್ತ ಸೇವೆ ನಡೆಯುತ್ತಿರಲು,
ಕೃಪೆ ಪಡೆಯಲು ವರ ಪಡೆಯಲು ಸ್ವರ್ಗರಾಜವನ ಸೇರಲು ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ. ನಾವು ಸೇರೋಣ ಒಂದಾಗಿ ಇಂದು. ಕ್ರಿಸ್ತರ ಚರಿತೆಯನ್ನು ತಂದು ಕೊಟ್ಟವರೇ ನಮ್ಮ ಸಂತತಿಯರ ಕ್ರೈಸ್ತರಾಗಿ ಪರಿವರ್ತಿಸಿದೆ.
ಕ್ರಿಸ್ತರ ಚರಿತೆಯನ್ನು ತಂದು ಕೊಟ್ಟವರೇ ನಮ್ಮ ಸಂತತಿಯರ ಕ್ರೈಸ್ತರಾಗಿ ಪರಿವರ್ತಿಸಿದೆ.
ಮಂಗಳ ಗೀತೆಯಿಂದ ಮನ ಮಿಡಿಯುತ್ತಿದೆ, ಉಕ್ಕಿ ಹರಿವ ಸಂತೋಷವು ಮನ ತುಂಬುತ್ತಿದೆ.
ಮಂಗಳ ಗೀತೆಯಿಂದ ಮನ ಮಿಡಿಯುತ್ತಿದೆ, ಉಕ್ಕಿ ಹರಿವ ಸಂತೋಷವು ಮನ ತುಂಬುತ್ತಿದೆ.
ದೇವ ಮಹಿಮೆ ಘೋಷಿಸಿದೆ, ಕ್ರೈಸ್ತ ಧರ್ಮವ ಸಾರಿದೆ. ದೇವ ಮಹಿಮೆ ಘೋಷಿಸಿದೆ, ಕ್ರೈಸ್ತ ಧರ್ಮ ಸಾರಿದೆ. ಎಂದೆಂದು ಭಕ್ತರಾಗಿ ನಿನ್ನ ನಾಮವ ಭಜಿಸುವೆವು. ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ. ನಾವು ಸೇರೋಣ ಒಂದಾಗಿ ಇಂದು.
ಕ್ರಿಸ್ತರನ್ನು ಆರಾಧಿಸಲು ಒಂದಾಗೋಣ, ಸಂತ ತೋಮಾಸರ ಮಾರ್ಗದಲ್ಲಿ ನಾವ್ ನಡೆಯೋಣ.
ಕ್ರಿಸ್ತರನ್ನು ಆರಾಧಿಸಲು ಒಂದಾಗೋಣ, ಸಂತ ತೋಮಾಸರ ಮಾರ್ಗದಲ್ಲಿ ನಾವು ನಡೆಯೋಣ.
ಕಾರಿರುಳು ಬೆಳಕಾಗಿ ಶುದ್ಧವಾಯಿತು, ನೀ ತೋರಿದ ಮಾರ್ಗದಲ್ಲಿ ರಕ್ಷೆ ದೊರೆಯಿತು.
ಕಾರಿರುಳು ಬೆಳಕಾಯಿ ಶುದ್ಧವಾಯಿತು, ನೀ ತೋರಿದ ಮಾರ್ಗದಲ್ಲಿ ರಕ್ಷೆ ದೊರೆಯಿತು.
ಈ ಭುವಿಯ ನವೀಕರಿಸಿ ಕ್ರಿಸ್ತೇಸುವ ಸಾರಿದೆ, ಈ ಭುವಿಯ ನವೀಕರಿಸಿ ಕ್ರಿಸ್ತೇಸುವ ಸಾರಿದೆ. ಪ್ರೀತಿಯಲ್ಲಿ ಒಂದುಗೂಡಿ ಕ್ರಿಸ್ತೇಸುವನ ಸೇರಲು ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ ನಾವು ಸೇರೋಣ ಒಂದಾಗಿ ಇಂದು. ಸುವರ್ಣೋತ್ಸವ ನಿತ್ಯೋತ್ಸವ,
ಸುವರ್ಣೋತ್ಸವ ನಿತ್ಯೋತ್ಸವ,
ಆದಿಶತಮಾನದಿಂದ ಕ್ರಿಸ್ತ ಸೇವೆ ನಡೆಯುತ್ತಿರಲು,
ಆದಿಶತಮಾನದಿಂದ ಕ್ರಿಸ್ತ ಸೇವೆ ನಡೆಯುತ್ತಿರಲು,
ಕೃಪೆ ಪಡೆಯಲು ವರ ಪಡೆಯಲು ಸ್ವರ್ಗರಾಜವನ ಸೇರಲು ತೋಮಾಸರ ಆಲಯದ ಸುವರ್ಣೋತ್ಸವ ಕೊಂಡಾಡಲು ಸಂತೋಷದಿ ನಾವು ಸೇರೋಣ ಒಂದಾಗಿ ಇಂದು.